ಗ್ಯಾಸ್ ಸ್ಫೋಟಗೊಂಡು ಮನೆ ಸಂಪೂರ್ಣ ಭಸ್ಮ. ಕೂವೆ ಗ್ರಾಮದ ಕಂಬಳಿಹಾರದಲ್ಲಿ ದುರ್ಘಟನೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಗ್ರಾಮ ಬಂಗಾರಪ್ಪ ಅನ್ನೋರಿಗೆ ಸೇರಿದ ಮನೆಯಲ್ಲಿ ಭೀಕರ ಅವಘಡ. ಗ್ಯಾಸ್ ಸ್ಫೋಟಕ್ಕೆ ಮನೆಯಲ್ಲಿನ ವಸ್ತುಗಳು ಸುಟ್ಟು ಭಸ್ಮ. ಕೂಲಿ ಕೆಲಸಕ್ಕೆ ಹೋಗಿದ್ದ ಮನೆಯ ಯಜಮಾನ ಬಂಗಾರಪ್ಪ ಮನೆಯಲ್ಲಿದ್ದಿದ್ರೆ ಬಂಗಾರಪ್ಪ ಕೂಡ ಸುಟ್ಟು ಭಸ್ಮವಾಗ್ತಾ ಇದ್ರು. ಅಬ್ಬಬ್ಬ, ಅದೃಷ್ಟವಶಾತ್ ಬದುಕಿತು ಬಡ ಜೀವ. ಎಲ್ಲವನ್ನ ಕಳೆದುಕೊಂಡು ಬಡ ಜೀವ ಬಂಗಾರಪ್ಪ ಕಣ್ಣೀರು. ಇಂಡಿಯನ್ ಸಂಸ್ಥೆಯಿಂದ ಸಪ್ಲೈ ಆಗ್ತಾ ಇದ್ದ ಗ್ಯಾಸ್.
ಭಾಳ ಕಷ್ಟದಿಂದ ಇದು ಮಾಡ್ಕೊಂಡು ಜೀವನ ಮಾಡಿದ್ದೆ ಇಲ್ಲಿ. ನಾವು ಒಬ್ಬನೇ ಇರೋದು, ಒಬ್ಬನೇ ತೆಗಿಯೋದು ಇಲ್ಲಿ, ಯಾರೂ ಇಲ್ಲ ನನಗಿಲ್ಲಿ.
ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ಮನೆ ಸಂಪೂರ್ಣವಾಗಿ ಭಸ್ಮವಾದಂಥ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೂವೆ ಗ್ರಾಮದ ಕಂಬಳಿಹಾರ ಅನ್ನೋಲ್ಲಿ ನಡೆದಿದೆ. ಬಂಗಾರಪ್ಪ ಅನ್ನೋರಿಗೆ ಸೇರಿದ ಮನೆಯಲ್ಲಿ ದುರಂತ ಸಂಭವಿಸಿದೆ. ಇನ್ನು ಗ್ಯಾಸ್ ಸಿಲಿಂಡರ್ ಸ್ಫೋಟಕ್ಕೆ ಮನೆಯಲ್ಲಿನ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಹೋಗಿದೆ. ಇನ್ನು ಅವಘಡ ನಡೆಯುವಂತಹ ಸಂದರ್ಭದಲ್ಲಿ ಮನೆಯ ಯಜಮಾನ ಬಂಗಾರಪ್ಪ ಅವರು ಕೂಲಿ ಕೆಲಸಕ್ಕೆ ಹೋಗಿದ್ರು. ಹಾಗಾಗಿ ಅವರು ಬಚಾವಾಗಿದ್ದಾರೆ. ಒಂದು ವೇಳೆ ಅವರು ಮನೆಯಲ್ಲಿರ್ತಿದ್ರೆ ಇದಕ್ಕಿಂತ ದೊಡ್ಡ ಅನಾಹುತ ಸಂಭವಿಸ್ತಾ ಇತ್ತು. ಅದೃಷ್ಟವಶಾತ್ ಬಡ ಜೀವ ಬದುಕಿ ಉಳಿದಿದೆ. ಇದೀಗ ಎಲ್ಲವನ್ನ ಕಳ್ಕೊಂಡಂತಹ ಬಂಗಾರಪ್ಪ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಇಂಡಿಯನ್ ಸಂಸ್ಥೆಯಿಂದ ಈ ಒಂದು ಗ್ಯಾಸ್ ಸಿಲಿಂಡರ್ ಸಪ್ಲೈ ಆಗ್ತಾ ಇತ್ತು. ಇದೀಗ ಎಲ್ಲವನ್ನ ಕಳ್ಕೊಂಡಂತಹ ಬಂಗಾರಪ್ಪ ಮುಂದೇನು ಅಂತ ಕಣ್ಣೀರು ಸುರಿಸುತ್ತಿದ್ದಾರೆ.
ನಾ ಇರಲಿಲ್ಲ, ನಾನು ಕೆಲಸಕ್ಕೆ ಹೋಗಿದ್ದೆ.
ಹಾಂ, ಹೌದಾ?
ಹಾಂ,
ಹಾಂ.
ಮನೆಗೆಲ್ಲ ಸಾಮಾನು ಅದು ಇದು ಎಲ್ಲ ಹೋಯ್ತು. ನಾನು ಬಂದು ಭಾಳ ಕಷ್ಟದಿಂದ ಇದು ಮಾಡ್ಕೊಂಡು ಜೀವನ ಮಾಡಿದ್ದೆ ಇಲ್ಲಿ. ಫಾರೆಸ್ಟ್ನವ್ರ ಕೈಗೆ ಅವ್ರ ಕೈಗೆಲ್ಲ ಓಡಾಡಿ ಮನೆ ಮಾಡ್ಕೊಂಡು ಇದೆಲ್ಲ ಜೀವನ ಮಾಡಿದೆ. ಎಲ್ಲ ನನಗೆ ಕೆಲಸದಿಂದ ಬರೋಕೆ ಈ ನಮೂನೆ ಆಯಿತು. ಇನ್ನು ಮುಂದೆ ನಾವು ಒಬ್ಬನೇ ಇರೋದು, ಒಬ್ಬನೇ ತೆಗಿಯೋದು ಇಲ್ಲಿ, ಯಾರೂ ಇಲ್ಲ ನನಗಿಲ್ಲಿ. ನಾವು ಒಬ್ಬನೇ ಇದನ್ನ ಇಟ್ಕೊಂಡು ನಾನು ಜೀವನ ಮಾಡ್ತಾಯಿದ್ದೆ. ಸ್ವಲ್ಪ ಹಣಕಾಸು ಎಲ್ಲ ಇದ್ದಿದ್ದೆಲ್ಲ ಸುಟ್ಟು ಭಸ್ಮ ಅದು. ಸ್ವಲ್ಪ ಸಾಮಾನು ಗಿಮಾನ ಬಟ್ಟೆ ಬರೆ ಎಲ್ಲ ಪ್ರತಿ ಒಂದು ಈಗ ಹಾಕಕ್ಕೆ ಬಟ್ಟೆ ಇಲ್ಲ ನನಗೆ. ಆ ನಮೂನೆ ಹಾಕ್ಕೊಂಡು ನಾನು ಜೀವನ ಮಾಡ್ತಾಯಿದ್ದೇನೆ.
ಇಲ್ಲ ಇಲ್ಲ, ಚಿಕ್ಕಮಂಗ್ಳೂರಲ್ಲೆಲ್ಲ ಆಗಿದೆ.
ಇವರು ಗ್ಯಾಸ್ ಏಜೆನ್ಸಿಯವ್ರು ಬಂದರೂ ಅದು ಸುಮ್ಮನೆ ಲೀಕ್ ಆಗಲ್ಲ ಅಂತ ಅವ್ರಿಗೆ ಗೊತ್ತಿರ್ತದೆ. ಅವರು ಅವರೆಲ್ಲ ಎಕ್ಸ್ ಇದಿರ್ತಾರಲ್ಲ, ಹೇಗಾಯಿತು ಏನು ಎಲ್ಲ ಕೇಳ್ಕೊಂಡು.
ಇಲ್ಲ, ಅಲ್ಲಿ ಇನ್ಸ್ಪೆಕ್ಷನ್ ಮಾಡ್ಬೇಕು, ಗೊತ್ತಾಗುತ್ತಲ್ಲ. ಅಲ್ಲಿ ಮಧ್ಯದಲ್ಲಿ ಕಟ್ಟಾಗಿದೆ ಬರೋದು. ಎಲ್ಲಿ?
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven eight one nine seven eight zero five nine four five.
ಇದು public impact, ಜನಶಕ್ತಿಯೇ ನಿರ್ಣಾಯಕ.